ಅವರ ಒಂದು ಸವಾಲಿಗೆ ಹಿಂದಕ್ಕೆ ಸರಿದು ಇವತ್ತು ಏನು ಸ್ಪರ್ಧೆಗೆ ಇಲ್ಲಾರ್ದೆ, ರಾಜೀನಾಮೆ ಕೊಡಲಾರ್ದೆ ಏನೋ ಒಂದು ಇದು ವಿಚಾರ ಮಾಡಿದ್ದಾರೆ ಮಾನ್ಯ ಯತ್ನಾಳ್ ಅವರು. ಅದಕ್ಕಾಗಿ ಅವರಿಗೆ ನಾವು ಇವತ್ತೇನು ಮಾಡ್ಲಕತ್ತೀವಿ ಅಂದ್ರೆ ಒಂದು ಗಿಫ್ಟ್ ಇವತ್ತು ತಮಗೆ ತೋರಿಸಿ ಇವತ್ತು ಏನಾದ್ರೆ ನಾವು ಒಂದು ಗಿಫ್ಟ್ ಕಳಿಸ್ತಾ ಇದ್ದೀವಿ ಇವತ್ತು ಅವರಿಗೆ. ಅದು ಏನು ಗಿಫ್ಟ್ ಅಂದ್ರೆ ಒಂದು ಇಳಕಲ್ಲ ಸೀರೆ,
ನಾಳೆ
ಇಳಕಲ್ಲ ಸೀರೆ ಇದು ಅವರಿಗೆ ನಾವು ಕೊರಿಯರ್ ಮುಖಾಂತರ ಏನದ ಇವತ್ತು ಅದು ಅವರಿಗೆ ಕಳಿಸ್ತಾ ಇದ್ದೀವಿ. ಏನು ಇದು ಅವ್ರು ಸ್ವೀಕಾರ ಮಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ತೇವೆ.
ನೀವು ಈ ಕಡೆ ಬರ್ರಿ. ನೀವು ಅವ್ರಿಗೆ ಮರ್ಯಾದೆ ಮಾಡಿ.
ಒಂದು ಇದರಿಂದ ಇನ್ನೊಂದು ಕ್ಲಾರಿಫಿಕೇಶನ್ ಏನಂದ್ರೆ, ಇದು ಯಾವುದೇ ಒಂದು ಮಹಿಳೆಗೆ ಅವಮಾನ ಮಾಡುವಂಥ ಪರಿಸ್ಥಿತಿ ಇಲ್ಲ ಇವತ್ತು. ಯಾಕಂದರೆ ಮಹಿಳೆ ಕೂಡ ಇವತ್ತು ತಾವು ನೋಡ್ಲಾಕತ್ತೀರಿ, ನಮ್ಮ ಮಿಲಿಟ್ರಿಯಲ್ಲಿ ಮುಖ್ಯ ಅವರು ಇಬ್ಬರು ಮಹಿಳೆಯರು ತಮ್ಮ ದಿಟ್ಟತನ ತೋರಿಸಿ ಇವತ್ತು ಏನು ಒಂದು ಪಾಕಿಸ್ತಾನಕ್ಕೆ ಒಂದು ಪಾಠ ಕಲಿಸ್ತಾ ಇದ್ದಾರೆ. ಇದು ಭಾಳ ಹೆಮ್ಮೆಯ ವಿಷಯ. ಅದಕ್ಕಾಗಿ ನಾರಿ ಮುನಿರಿದ್ರೆ ಏನು ಹೇಳ್ತೇವಲ್ಲ,
ಎಲ್ಲಿದ್ದಾರೆ ಮಾಡಿ.
ಹಾಂ MR ಅಂತ ಹೇಳಿ ಇದು ಅದಕ್ಕಾಗಿ ಕಡೆಗೆ ಇದುವರೆ ಹುಟ್ಟು ಹುಟ್ಟು ಏನಾದ್ರು ಸ್ಪರ್ಧೆ ಮಾಡ್ತಾರ ಅಂತ ಏನು ರಾಜೀನಾಮೆ ಕೊಡ್ತಾರ ಅಂತೇಳಿ ನಮ್ಮದೊಂದು ಇದು. ಈ.